ನಮ್ಮ ನಡೆ ಸತ್ಯದ ಕಡೆ. 85 News Box kannada.
Mahanavami Dasara ಉತ್ಸವಕ್ಕೆ ಡಾಕ್ಟರ್ ಅಭಿನವ್ ಬ್ರಹ್ಮಾನಂದ ಸ್ವಾಮಿಗಳಿಂದ ವಿದ್ಯುಕ್ತ ಚಾಲನೆ. ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ 9 ದಿನಗಳ ಮಹಾನವಮಿ ದಸರಾ ಉತ್ಸವಕ್ಕೆ ಅದ್ದೂರಿ ಚಾಲನೆ. ಮೊದಲಿಗೆ ಪಟ್ಟಣದ ಶ್ರೀ ಮೌನೇಶ್ವರ ಹಾಗೂ ಕಾಳಿಕಾದೇವಿ ದೇವಸ್ಥಾನದಲ್ಲಿ ದುರ್ಗಾಮಾತೆ ಉತ್ಸವ ಮೂರ್ತಿಗೆ ಅಲಂಕರಿಸಿ ಉತ್ಸವ ಸಲಹಾ ಸಮಿತಿ ಅಧ್ಯಕ್ಷ ರತ್ನಂಜಯ ಕದ್ದು ಅವರಿಂದ ಪೂಜೆ ಸಲ್ಲಿಸುವ ಮೂಲಕ ಪಲ್ಲಕ್ಕಿ ಉತ್ಸವಕ್ಕೆ ಚಾಲನೆ ನೀಡಿದರು. ಕುಂಭ ಹೊತ್ತ ನೂರಾರು ಸುಮಂಗಲಿಯರು ಡೊಳ್ಳು, ಶಹನಾಯಿ, ಸಕಲ ಮಂಗಲವಾದ್ಯಗಳೊಂದಿಗೆ ಮಂದಿರದಿಂದ ಅಗಸಿ ಬಾಗಿಲು ಮುಖಾಂತರ ಜಮಖಂಡಿ ರಸ್ತೆಯ ಕರ್ನಾಟಕ ವೃತ್ತದ ಮೂಲಕ ಭವ್ಯ ಮೆರವಣಿಗೆಯು ಜೆಎಲ್ಬಿಸಿ ಆವರಣದ ಗಣೇಶ ಮಂದಿರಕ್ಕೆ ತಲುಪಿತು. ಮಂದಿರದಲ್ಲಿ ಅರ್ಚಕರಾದ ದಯಾನಂದ್ ಮಠಪತಿ ಹಾಗೂ ಪಂಡಿತರಿಂದ ಪಾದುಕೆ ಹಾಗೂ ಮೂರ್ತಿಗೆ ಜಲಾಭಿಷೇಕ ನೆರವೇರಿಸಿ ಪ್ರತಿಷ್ಠಾಪನೆ ಹಾಗೂ ಪೂಜೆ ಮೂಲಕ ಘಟಸ್ಥಾಪನೆ ಮಾಡಿದರು. ಪುಟಾಣಿಗಳಾದ ಅಶ್ವಿನಿ ಹಾಗೂ ಅಥರ್ವ್ ಬ್ಯಾಕುಡೆ ಇವರಿಂದ ಪ್ರಾರ್ಥನೆ ಹಾಗೂ ಪುರಸಭೆ ಉಪಾಧ್ಯಕ್ಷ ಶಿವಪ್ಪ ಗಸ್ತಿ, ಇತರ ಸದಸ್ಯರು ಹಾಗೂ ಪೂಜ್ಯರಿಂದ ದೀಪ ಪ್ರಜ್ವಲನೆ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಡಾಕ್ಟರ್ ಅಭಿನವ್ ಬ್ರಹ್ಮಾನಂದ ಸ್ವಾಮೀಜಿ ಉದ್ಘಾಟನಾ ಪರ ಮಾತನಾಡಿ, ಭಾರತ ದೇಶವು ಹಬ್ಬಗಳ ದೇಶವಾಗಿದ್ದು, ಪ್ರತಿ ತಿಂಗಳು ಒಂದೊಂದು ಹಬ್ಬಗಳನ್ನು ಒಂದೊಂದು ಅರ್ಥವನ್ನು ಹೊಂದಿದ್ದು, ಆಚರಿಸುವ ಒಂದೊಂದು ಹಬ್ಬಗಳು ನಮ್ಮಲ್ಲಿ ಧಾರ್ಮಿಕ ಸಂಸ್ಕಾರ, ಧಾರ್ಮಿಕ ಆಚರಣೆ, ಧಾರ್ಮಿಕ ಪ್ರಜ್ಞೆ ತುಂಬುವಂತಾಗಿವೆ ಎಂದರು. ನಂತರ ಹಿರಿಯ ಆಧ್ಯಾತ್ಮ ಚಿಂತಕ DS Naik, JLBC AEE Mohammed Mustafa ಮಾತನಾಡಿದರು. ಥೇರ್ದಾಳ್ ಜ್ಞಾನಯೋಗ ಸೇವಾ ಕೇಂದ್ರದ ಸಂಚಾಲಕಿ ಸುವರ್ಣ ಅಕ್ಕನವರು ದಸರಾ ಉತ್ಸವ ಆಚರಣೆ ಕುರಿತು ಆಶೀರ್ವಚನ ನೀಡಿದರು.
ಈ ಹಬ್ಬಗಳ ಹಿಂದಿನ ಹಿರಿಯರು ಯಾಕೆ ಮಾಡಿದ್ರು ಅಂದ್ರೆ, ಕಾರ್ಯ ವ್ಯವಹಾರದಲ್ಲಿ ವ್ಯಸ್ತರಾಗಿ ದಣದು ಮನಸ್ಸನ್ನ ಕುಗ್ಗಿಸ್ಕೊಂಡು ನಿರಾಶರಾಗಿ ದುಃಖಿಯಾಗಿ ಸಮಸ್ಯೆಗಳ
ಈ ಸಂದರ್ಭದಲ್ಲಿ ಹಿರಿಯರಾದ ರತ್ನಂಜಯ್ ಕದ್ದು, ಕಾರ್ಯಕಾರಿಣಿ ಸಮಿತಿ ಅಧ್ಯಕ್ಷ ಜಯಕುಮಾರ್ ಸನದಿ, ಪುರಸಭೆ ಸದಸ್ಯರಾದ ದತ್ತಾ ಸನ್ನಕ್ಕಿ, ಸಂಜು ಮನಗುತ್ತಿ, ಸಂಜು ರಡ್ರಟ್ಟಿ, ರಾಜು ನಿಡಗುಂದಿ, ಅಶೋಕ್ ಟೊನ್ನೆ, ಗಣೇಶ ಉತ್ಸವ ಸಲಹಾ ಸಮಿತಿ ಅಧ್ಯಕ್ಷ ಸಿದ್ದಾನಿ ಸನ್ನಕ್ಕಿ, ಉಪಾಧ್ಯಕ್ಷ ಶ್ರೀಮಂತ್ ನಾಯಕ್, ಕಾರ್ಯಕಾರಿಣಿ ಸಮಿತಿ ಅಧ್ಯಕ್ಷ ಶೇಖರ್ ದಳವಾಯಿ, ಉಪಾಧ್ಯಕ್ಷ ಶೀತಲ್ ಲೋಹಾರ್ ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು BH Hullennavar ಸ್ವಾಗತಿಸಿದರು. AB Patil ನಿರೂಪಿಸಿದರು. ಶೋಭಾ ಸನದಿ ಅವರು ವಂದಿಸಿದರು.
ಇಂದ ಅಶಾಂತರಾಗಿ ನೆಮ್ಮದಿಯನ್ನ ಕೆಡಿಸ್ಕೊಂಡು ಸಂಸಾರ ಭಾರ ಆಗಬಾರದು.
ಇಂಥ ಒಂದು ಸಮಯದ ಅನುಗುಣ ಒಂದೊಂದು ಹಬ್ಬಗಳಿಂದ ಮತ್ತೆ ಹೊಸ ಉತ್ಸಾಹ, ಹುರುಪು, ಒಂದು ಶಕ್ತಿ, ಧೈರ್ಯ, ಈ ಒಂದು ಹೊಸತನ ತಂದುಕೊಂಡು ಸಂಸಾರವನ್ನ ಸರಾಗವಾಗಿ ಮಾಡ್ಕೊಂಡು ಹೋಗೋದಕ್ಕಾಗಿ ಹಬ್ಬಗಳನ್ನು ಮಾಡಿದಾರ. ಬರೋದಕ್ಕೂ ಒಂದು ಆಧ್ಯಾತ್ಮ.
ಹಬ್ಬಗಳು ಮನುಷ್ಯನಿಗೆ ಧಾರ್ಮಿಕ ಸಂಸ್ಕಾರವನ್ನ ಮತ್ತು ಧಾರ್ಮಿಕ ಆಚರಣೆಗಳನ್ನ ಮತ್ತು ಧಾರ್ಮಿಕ ಪ್ರಜ್ಞೆಗಳನ್ನ ನಮ್ಮ ಒಳಗೆ ತುಂಬುತ್ತಾ ಇದ್ದಾವೆ. ಪ್ರತಿಯೊಬ್ಬರೂ ಕೂಡ ಈ ನವರಾತ್ರಿ ಕಾರ್ಯಕ್ರಮ ಅಂದ ತಕ್ಷಣ ಜಗನ್ಮಾತೆಯನ್ನ ನಾವು ಆರಾಧನೆಯನ್ನ ಮಾಡ್ತೇವೆ. ಜಗನ್ಮಾತೆ ಅಂತಂದ್ರೆ ಸರ್ವ ದುಷ್ಟ ಗುಣಗಳನ್ನ ಸಂಹಾರ ಮಾಡಿ ಶಿಷ್ಟ ಗುಣಗಳನ್ನ ಸಂರಕ್ಷಣೆ.